ಗೈಸ್ ಹೊಡಿಯಕ್ ನೋಡಿ ಅಲ್ಲಿ ದೊಣ್ಣೆ ತಗೊಂಡ್ ಬಂದವನ್. ಆದ್ರೆ ಗೈಸ್ ಗಣಪತಿ ಕೂರ್ಸ್ಬೇಕಾರೆ ಎಲ್ರೂ ಗಣೇಶ ನೋಡಕ್ ಹೋದ್ರೆ ನಾನು ಇವನುವೆ ಗಣಪತಿ ಗಣಪತಿ ಕೂರ್ಸಿರೋದ್ನ ಹುಡುಗಿರ್ ನೋಡಕ್ ಬರ್ತಾರೆ ಅಂತ ಹುಡುಗಿರ್ ನೋಡಕ್ ಹೋಯ್ತಿದೀವಿ.
ಅಲ್ಲಲ್ಲಿ ಅವನ ನಾಟಕ.
Guys, welcome to my YouTube channel. Guys, already ಅಲ್ಲಿ ರತಿ ಆಂಟಿ ಅವರು ಬೆಳಗ್ತಾವ್ರೆ. ಫುಲ್ಲು ಎಲ್ಲ ರತಿ ಆಂಟಿ ಮನೆ ಇವತ್ತು ಫುಲ್ ಶೇಕಿಂಗು, ಬಾಕ್ಲೆಲ್ಲ ಸೇರಿಸ್ತಾವ್ರೆ, ಸಾರಿಸ್ತಾವ್ರೆ ಗೈಸ್. ಬನ್ನಿ ಗೈಸ್, ಹಂಗೆ ನಮ್ಮನೆಗೆ ಹೋಗಿ ನೋಡೋಣ ನಮ್ಮನೆ ಏನ್ ಮಾಡ್ತಾರೆ. ಇವಾಗ ಹೊಲ್ತಾ ಅಂತ ಹೋಯ್ತಿದೀನಿ, ನೋಡೋಣ ನಾನು. ಗೈಸ್, ಇದು ನಮ್ಮ ಬೀದಿ, ಇದು ಇದು ಪೂರಾ. ಹ್ಯಾಪಿ ಗಣೇಶ್ ಚತುರ್ಥಿ, ಹ್ಯಾಪಿ ಗಣೇಶ್ ಚತುರ್ಥಿ ಕಣೆ. Thank you ಅನ್ನು. ನಿನ್ ಮಕ್ಕ ಹೋಗು, ನಾನೇ ಹಾಕೊಟ್ಬಿಟ್ಟು ಹೇಳ್ತದೆ.
ಮುಚ್ಚ ಬಾಯಿ.
ಗೈಸ್, ನಮ್ಮ ಮಮ್ಮಿಯವರು ಇನ್ನೂ ಮನೆ ಬಾಗ್ಲು ಸಾರ್ಸಿಲ್ಲ.
ಸಾರ್ತಲ್ ರಂಗಲ ಬಿಟ್ಟಿಲ್ಲ ಮನೇಲಿ.
ನೋಡಿ ಗೈಸ್, ಈ ಮನೆ ಸಾರ್ಸೋರಂತೆ. ಈ ಗೈಸ್ ಬಿದೋಗಿರೋ ಮನೆ ನೋಡ್ಕೊಳ್ಳಿ ಇದು. ಗೈಸ್, ಇವಾಗ ಮೈನ್ ಪಾರ್ಟ್ ಒಬ್ರು ತೋರಿಸ್ತೀನಿ ಬನ್ನಿ ಗೈಸ್. ಈಗ ಗೈಸ್ ಇವಾಗ ನೋಡ್ಕೊಳ್ಳಿ ಹಂಗೆ. ಗೈಸ್, ಗಣೇಶ ಚತುರ್ಥಿ ಇರೋದ್ರಿಂದ ನಮ್ಮ ಕುಸ್ಮಾಂಟಿ ಅವರು ಫುಲ್ಲು ರಂಗೋಲಿ ಎಲ್ಲ ಬಿಡಿಸ್ತವ್ರೆ ಗೈಸ್.
ಲೈವ್ ಬರ್ತಾರೆ.
ಇವರು ಗೈಸ್ ಅಣ್ಣ, ನನ್ನ ಪರವಾಗಿ ಏನಾರು ಹೇಳೋಣ ನೀವು, ನನ್ನ ಪರವಾಗಿ ಏನಾರು ಹೇಳೋಣ, ಅಕೌಂಟ್ ಏನಾರು ಅಕೌಂಟ್ ಬಗ್ಗೆ ಏನಾರು ಹೇಳೋಣ.
ನಮ್ಗೇನು ಗೊತ್ತಾಯ್ತಿಲ್ಲ ಅದ್ರ ಬಗ್ಗೆ, ತಿಳ್ಕೊಂಡಾದ್ಮೇಲೆ ಹೇಳ್ತೀನಿ.
ಏನು ಹಾ ಏನಿಲ್ಲ.
ಹೇಳ್ಬೇಕಿಲ್ಲವ ಏನು ವ್ಯಾಪಾರ ಮಾಡ್ತೀವಿ?
ಹ್ಯಾಪಿ ಗಣೇಶ ಚತುರ್ಥಿ, ಹ್ಯಾಪಿ ಗಣೇಶ ಚತುರ್ಥಿ.
ಹಾಂ ಹಾಂ
ಹಾ ಹೇಳಿ ನೀವು, ನಂಗೆ ಹೇಳಕ್ಕಿಲ್ವಾ?
ಹ್ಞೂ ಹ್ಯಾಪಿ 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 ಗಣೇಶನ.
ಹಾ ಹ್ಯಾಪಿ ಹ್ಯಾಪಿ ಏನ್ happy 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 biscuit ಅದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಣ್ಣ ಹ್ಯಾಪಿ ಗಣೇಶ ಚತುರ್ಥಿ ಅಣ್ಣ.
Thank you, same to you.
ನೀವು ನೀವು ನನಗೆ ಹೇಳಕ್ಕಿಲ್ವ ಅಣ್ಣ?
Happy Ganesha Chaturthi.
ಅಣ್ಣ ನೀವು
Happy Ganesha Chaturthi. ಚೆನ್ನಾಗಿ ಬ್ಲಾಕ್ ಮಾಡು, ಒಳ್ಳೆ ಫಾಲೋವರ್ಸ್ ಆಗ್ಲಿ ನಿನ್ಗೆ.
ಗೈಸ್ ಅಲ್ಲಿ ನೋಡಿ ನಮ್ಮ ಹುಡುಗರು ರೆಡಿ ಮಾಡ್ತಾವ್ರೆ ಫುಲ್ಲು
ಕೊಡು ಇದು ಎತ್ಲಿಲ್ಲ ಎತ್ತೆಲ್ಲ ಕಾಲ್.
ಗಣೇಶ ಆಡಕ್ಕೆ. ನಮ್ಮ ನಮ್ಮ ಊರಿಗಿದೆ ಫಸ್ಟ್ನೇ ಗಣೇಶ ಆಡ್ತಾರೆ. ಎಲ್ಲ ಬನ್ನಿರ ಬನ್ನಿರ ಗೈಸ್. ಇಡೋದ್ ಇವ್ರು, ಫುಲ್ ಸಪೋರ್ಟ್ ಎಲ್ಲ ಇವ್ರದೆಯಾ, ಇಡೋದ್ ಮಾತ್ರ ಇವ್ರು. ಇಲ್ಲ ನಿಂತ್ಕೊಳ್ಳಿ ಅಲ್ಲೇ ದೂರಕ್ಕೆ.
ಯಾರು ನಂಬಿದ್ರು ಇಲ್ಲಿ ಇಲ್ಲಿ ಇವನು ಇವನ್ ನಂಬೇಡಿ ಇವನ್ನ.
ಇವನು ಈಗ ನಮಗೆ.